ಸರ್, ಇಲ್ಲಿ ಬನ್ನಿ. ಹ್ಞೂ ಸರ್, ತುಂಬ ಇದು ಸರ್ ಇಲ್ಲಿ.
ಕೌಂಟ್ರು.
ನೋಡಿ ಸರ್, ಎಷ್ಟು ಜನ ಇದೆ.
ಸ್ವಲ್ಪ ಒಳಗೆ ಹೋಗಿ, ಒಳಗೆ ಹೋಗಿ.
ಸ್ವಲ್ಪ ಸೈಡ್ ಬನ್ನಿ.
ಸೈಡ್.
Dialysis patient, dialysis.
Counter ಎರಡು ಮೂರು.
ಚೇರ್ ಹಾಕಿ ಕೂರ್ಸ್ರಿ ಅವ್ರಿಗೆ ಒಂದು ಸೈಡ್ಗೆ.
ಇಷ್ಟು ಜನ ಸರ್, ಬರೇ ಲೇಡೀಸೇ ಸರ್. ಎರಡು ಕೌಂಟ್ರ್ ಮಾಡಿ ಬೇಗ ಬೇಗ ಮಾಡಬೇಕು. ಇನ್ನು ಇಷ್ಟು ಹಿಂಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವಾಗ ಆಗುತ್ತೆ?
ಏಯ್, ಬೇಗ ಬೇಗ ಕೊಡಯ.
ಏ TMC ಇನ್ಚಾರ್ಜ್ ಯಾರಿದ್ದಾರೆ ಕರ್ಸಿ.
ಯಾರು ಇಲ್ಲಿ ಆಫೀಸರ್ ಇನ್ಚಾರ್ಜು?
ಏ, ಹಾಸ್ಪಿಟ್ಲ್ ಇನ್ಚಾರ್ಜ್ ಯಾರು ಬರ್ರಿ.
ನೀವೇನಾಗಿದ್ದೀರಿ?
ನಾನು ಇನ್ಚಾರ್ಜ್.
ಇನ್ಚಾರ್ಜ್ AM. ಇಷ್ಟು ಜನ ಕ್ಯೂನಲ್ಲಿ ಹೆಣ್ಮಕ್ಳು ಸಾಯ್ತಾ ಇದಾರೆ, ಒಬ್ಬೊಬ್ರು ಇನ್ನೊಬ್ರು ಹೇಳಕ್ಕಾಗಲ್ವಾ?
ಪೀಕ್ ಅವರ್ಸಲ್ಲಿ ಸ್ವಲ್ಪ ಸ್ಲೋ ಅವತ್ತಿಂದ ಕ್ಲಿಯರ್ ಆಗ್ತಾ ಇದೆ.
ಅದು ಸ್ಲೋ ಮಾಡ್ತಾ.
ಅದೇ ಸರ್ವರೇ ಸ್ಲೋ.
ಸರ್, ಹೆಣ್ಣು ಮಕ್ಕಳು ಎಷ್ಟು ಜನ ನಿಂತಿದ್ದಾರೆ? ಎರಡು ಮೂರು ಕೌಂಟ್ರ್ ಮಾಡಿದ್ರೆ ಬೇಗ ಬೇಗ ಆಗುತ್ತೆ.
ಒಂದು ಎರಡು ಕೌಂಟ್ರ್ ಮಾಡ್ರಿ. ಇನ್ನೊಂದು ಕಂಪ್ಯೂಟರ್ ಇಲ್ವಾ ನಿಮ್ಮಲ್ಲಿ? ಇನ್ನೊಂದು ಕೌಂಟ್ರ್ ಮಾಡ್ರಿ ಫಸ್ಟ್ ಇಮಿಡಿಯೇಟ್ ಆಗಿ.
ನೀವ್ಯಾರು ಮೇಡಮ್? DHO.
ಎಷ್ಟೊತ್ತಾಯ್ತು ಬಂದೆಲ್ಲ ಕ್ಯೂನಲ್ಲಿ?
ನೋಡಿ ಸರ್, ಇಂಥ ವಯಸ್ಸಾದವರೆಲ್ಲ ನಿಂತ್ಕೊಂಡು.
ಅಮ್ಮ, ಎಷ್ಟೊತ್ತಾಯ್ತು ಕ್ಯೂನಲ್ಲಿ ಬಂದು ನೀವು?
कितना टाइम हुआ मैं आपको? कितना टाइम से बोलो, सबको बोलो.
ಕಿತ್ನಾ ಟೈಮ್ ಅಮ್ಮ?
ಸರ್, 10 ಗಂಟೆಯಿಂದ ಇದ್ದಾರೆ.
12 ಗಂಟೆ, 2 ಅವರ್ ನಿಲ್ಸಿದಾರೆ ಅವ್ರನ್ನ.
ಇಲ್ಲಿ ಜನ ಸ್ಟೋರಿ.
ಎಲ್ಲಿ ನಮ್ದು ಇವರಲ್ಲಿ ರೇ, ಇಮ್ಮಿಡಿಯೇಟ್ ಆಗಿ ಒಂದು ಕಂಪ್ಯೂಟರ್ ಆ ಕಡೆ ಇನ್ನೊಂದು ನೀವು ಅರೇಂಜ್ ಮಾಡ್ರಿ ಅಂತ ಮಾಡ್ತೀರಿ. ಗಂಡು ಮಕ್ಳಿಗೆ ಎಲ್ಲಿಟ್ಟಿದ್ದೀರಾ? ಇದು ಹೆಣ್ಮಕ್ಳಾಯ್ತು, ಗಂಡು ಮಕ್ಳಾಯ್ತು. ಅದು ಖಾಲಿ ಅಲ್ಲೂ ಇದೆಯಾ?
ಇಲ್ಲ ಇಲ್ಲ.
ಕಮ್ಮಿ. ಅವ್ನು ಪಾಠ ಮಾಡೋಣ, ಆರಾಮಾಗಿ ಕೂಗಿಸ್ತಾ ಇದ್ದಾನೆ.
ಮೂವ್ ಆಗಿ, ಮೂವ್ ಆಗಿ ಹೋಗಿ, ಮೂವ್ ಆಗಿ.
ಎಷ್ಟು ಜನ ನರ್ಸ್ಗಳಿದ್ದಾರೆ ಡಾಕ್ಟ್ರೆ?
ಚೆಕ್ ಮಾಡ್ತಿದ್ದೀರಪ್ಪ? ಯಾವ್ದಾರು ಸಿಕ್ಕಿದೆಯಾ?
ಎಷ್ಟು ಜನ ಡಾಕ್ಟರ್ಗಳಿದ್ದಾರೆ?
ಸರ್, ಟೋಟಲ್ 19 ಮೆಂಬರ್ಸ್ ಇದೆ ಸರ್.
ಇವತ್ತು ಎಷ್ಟು ಜನ ಇದ್ದೀರಿ?
ಸರ್, ಇವತ್ತು ಇಬ್ಬರು ರಜೆ ಲೀವ್ ಅಲ್ಲಿ.
ಹಾಸ್ಪಿಟಲ್ ಬೋರ್ಡ್ ಹಾಕ್ತಾರೆ. ಎಷ್ಟು ಜನ ನರ್ಸ್ಗಳಿದ್ದಾರೆ?
ಟೋಟಲ್ 35 ಸರ್.
ಹಾಂ, ಇಲ್ಲಿ ವೀಲ್ ಚೇರ್ ತಳ್ಕೊಳಕ್ಕೆ ಯಾರು ಇಲ್ವಾ?
ಅದರಲ್ಲಿ
ನಿಮ್ಮ ನರ್ಸ್ಗಳು ಯಾರಿದ್ದಾರೆ? ಅಟೆಂಡ್ರು ವೀಲ್ ಚೇರ್ ಎಲ್ಲಿದೆ?
ಇಲ್ಲೇ ಇದ್ದಾರೆ ಇಲ್ಲ ಸರ್, ಯೂಸ್ ಮಾಡ್ತಾ ಇದ್ದಾರೆ ಸರ್.
ಎಷ್ಟಿದೆ?
ಸರ್, ಇಲ್ಲಿ ಮೂರು ರೆಡಿ ಇರುತ್ತೆ ಸರ್.
ಎಷ್ಟಿದೆ? ಹಾಂ, ಒಬ್ಬ ತೊಳ್ಬೇಕಲ್ಲ ಬಂದರೆ. ಆ MR ಒಬ್ಬ ಇಟ್ಕೊಂಬರ್ತಾ ಇದ್ದಾರೆ, ವಯಸ್ಸಾದ ಹೆಣ್ಣು, ವಯಸ್ಸಾದ ಹೆಣ್ಮಗಳು.
ಅಲ್ಲ, ಡಯಾಲಿಸಿಸ್ ಪೇಷಂಟ್ ಹಿಡ್ಕೊಂಡ್ ಬರ್ತಾ ಇದ್ದಾರೆ.
ಸರ್, ಡಯಾಲಿಸಿಸ್ ಸಪ್ರೇಟ್ ಇದೆ ಸರ್.
ನಮಗೆ ಗೊತ್ತಿಲ್ಲ, ನಾನು ದಬಾಸ್ತಾ ಇದ್ದೇನೆ, ಯಾಕೆ ಅಂತ ಇದ್ದೀನಿ.
ಅವರೇ ಮೇಲೆ ಬಂದು ಕರ್ಕೊಂಡೋಗಿ ಮತ್ತೆ ಡ್ರಾಪ್ ಮಾಡಿ ಹೋಗ್ತಾರೆ.
ನೋಡ್ತಾ ಇದ್ದಾರೆ ಸರ್ ಡಿಸ್ಪೆನ್ಸರಿ.
ಅದಕ್ಕೆ ಡಬ್ಬ ಇಟ್ಟಿಲ್ವಾ? ಯಾರು ಇನ್ಚಾರ್ಜ್ ಇಲ್ಲಿ?
ನೋಡಿ ಸರಿ.
ಈ ಒಂದು ಡಬ್ಬ ಥರ ಇಟ್ಕೊಂಡಿಲ್ವಾ? ಎಲ್ಲ ಈ ಥರ ಕಸ ಹಾಕ್ದಂಗೆ ಹಾಕೊಂಡಿದ್ಯಾ? ಕೈಯಲ್ಲಿ ಇಟ್ಕೊಳ್ಳೋದು ಡಬ್ಬ ಇಟ್ಟಿಲ್ವಾ? ಹೆಂಗ್ ಗೊತ್ತಾಗತ್ತೆ ಇದು ಅದು ಅಂತ? ಎಕ್ಸ್ಪೈರಿ ಎಷ್ಟಿದೆ?
ಸ್ವಲ್ಪ ಜಾಗ ಬಿಡಿ ಇವ್ರೆ.
ಅವ್ರು ಕೊಡಿ, ಅವ್ರು ಮಾತಾಡ್ತಾರೆ. ಇದೇನ್ರಿ ಒಳ್ಳೆ ಇದ್ರಲ್ಲಿ ಹಾಕ್ದಂಗೆ ಹಾಕೊಂಡಿದ್ದೀರಿ, ಡಬ್ಬದಲ್ಲಿ ಹಾಕೊಂಡಂಗೆ ನೀವು. ಅದಕ್ಕೇನು ಮುಚ್ಚಿಲ್ಲ ಇಲ್ಲ ಏನಿಲ್ಲ.
ಇವಾಗ ಡಿಸ್ಪೆನ್ಸ್ ಮಾಡೋಕ್ಕೆ ಸರ್.
ಹಾಂ,
ಇಲ್ಲ,
ಈ ಮಂತ್ ಇನ್ನ ಟೈಮ್ ಇದೆಯಲ್ಲ,
ಡೈಲಿ ಇಷ್ಟು ಕೊಡ್ತೀರಾ?
ಆಲ್ಮೋಸ್ಟ್ 70% ಕ್ಲಿಯರ್ ಆಗಿದೆ.
ಟೈಮ್ ಇದ್ರೆ ಬೇಡ.
ಇವೆಲ್ಲ ಡೈಲಿ ಇಷ್ಟಿಷ್ಟು. ಇವತ್ತು ಎಷ್ಟು ಜನ ಬರ್ತಾರೆ?
ಇದು ಈ ಮಂತಲ್ಲಿದೆ ಸರ್, ಇನ್ನ ಟೈಮ್ ಇದೆ ಸರ್, ಈ ಮಂತಲ್ಲಿದೆ.
ಎಷ್ಟು ಸಾವಿರ ಜನ ಬರ್ತಾರೆ?
500 ಇಂದ 600, 500 to 600 patients per day.
Expiry 4 of 25.
4 ಅಂದರೆ ಇದೆ ನಾಳೆಗೆ. 4 5.
ಈ ಮಂತ್ ಏಪ್ರಿಲ್
ಈ ಮಂತ್ ಎಂಡ್ ಆಗುತ್ತೆ, ಈ ಮಂತ್ ಎಂಡ್.
ಹಂಗಾದ್ರೆ ಎಕ್ಸ್ಪೈರಿ ಕೊಡ್ತೀರಾ? ಅವ್ರು ಹೆಂಗ್ ಗೊತ್ತಾಗುತ್ತೆ? ಇಟ್ಕೊಂಡು ತಿಂತಾ ಇರ್ತಾರೆ. ಎಷ್ಟು ದಿವಸ ಕೊಡ್ತಾರೆ?
ಸ್ವಲ್ಪ ಜಾಗ ಬಿಡಿ ಬಿಡಿ ಬಿಡಿ, ಜಾಗ ಬಿಡಿ. ನೀವು ಪ್ರೆಸ್ನವ್ರು ಸ್ವಲ್ಪ ಹೋಗಿ ಹಾಗೆ. ಸ್ವಲ್ಪ ಜಾಗ ಬಿಡಿ.
ಬನ್ನಿ.
ಹೆಣ್ಮಕ್ಳು ಇದು ತಗೊಳಕ್ ಬಿಡ್ರಿ, ನೀವು ಅಡ್ಡ ಬರಬೇಡಿ. ಆ ಮಾತ್ರೆ ತಗೊಳಕ್ ಬಿಟ್ಬಿಡಿ ಪಾಪ. ಮಾರ್ಗ್ರೆಟ್ ಪ್ರೇಮ 15 ವರ್ಷ ಇದ್ದಾರಂತ ನೀವು ಗೊತ್ತಿತ್ತ? Pharmacy 14 years. ಮಾತ್ರೆ ಜಾಗ ಬಿಡಿ, ಅವ್ರು ಮಾತ್ರೆ ತಗೊಳ್ಳಿ ಪಾಪ. ಕವರ್ ಹಾಕೊಳಲ್ಲ.
ನಾನು ಇನ್ಚಾರ್ಜ್ ಏನು
ಏನು ಕವರ್ಗ?
AMO sir, AMO ಬನ್ನಿ. ಒಂದು ಎನ್ವಲಪ್ ಕೊಡಲ್ವಾ? ಟ್ಯಾಬ್ಲೆಟ್ಸ್ ಹಾಕ್ತಿದ್ದಾರೆ.
ಇವಾಗ ಇದು ಟ್ಯಾಬ್ಲೆಟ್ಸ್ ಹಾಕೊಡಕ್ಕೆ ಒಂದು ಕೈಯಲ್ಲಿ ಕೊಡ್ತೀವಿ ಜನಗಳಿಗೆ, ಒಂದು ಕವರ್ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ?
ಟ್ಯಾಬ್ಲೆಟ್ಸ್
ಸರ್, ಇಷ್ಟು ದಿನ ಯೂಸ್ ಮಾಡ್ತಾ ಇದೆ ಸರ್.
ಅವ್ರು ಇಲ್ಲ ಅಂತ ಅವ್ರು ಹೇಳ್ತಾರೆ, ನೀವು ಮತ್ತೆ ಏನೋ ಹೇಳ್ತೀರಿ.
ಇಲ್ಲ ಸರ್, ಮಾಡ್ತಾ ಇಲ್ಲ ಸರ್.
ಆಗ ಮಾಡ್ತಾ ಇದಾರೆ, ಇಲ್ಲ ಸರ್, ಸುಳ್ಳು ಹೇಳ್ಬಾರ್ದು ಸರ್, ಇಲ್ಲ ಮಾಡ್ತಾ ಇಲ್ಲ.
ರೆಗ್ಯುಲರ್ ಬಂದೋಗೋರು ಮಾಡ್ತಾ ಇಲ್ಲ.
ಬ್ರೌನ್ ಕವರ್ ಮಾಡೋಕ್ಕೆ ಎಷ್ಟು ಕೋಟಿ ಆಗುತ್ತೆ ಸರ್? ಕವರ್ ಮಾಡಿಕೊಡಿ. ಅವ್ರು ಯಾರೋ NGO ಹಿಡಿದು ಮಾಡ್ಕೊಡ್ತಾರೆ ಪಾಪ.
ಲಾಸ್ಟ್ ಟೈಮ್ ಮಾಡಿದ್ವಿ ಸರ್ ನಾವು, ಒಂದು ವರ್ಷ ಬಂತು.
ಹಾಂ,
ಆಮೇಲೆ ಇವರೇ ಕೇಳಿಲ್ವಲ್ಲ, ಅವ್ರು ಕೇಳಿದ್ರೆ ಕೊಡ್ತಾರೆ, ಇವ್ರು ಯಾರು ಕೇಳಿಲ್ಲ.
ಅವ್ರಿಗೆ ಕೊಡ್ತಾರೆ.
ಸರ್, ಅವಾಗ ಯೂಸ್ ಮಾಡ್ತಿದ್ವಿ ಸರ್.
ನಾನೇ ಹೇಳಿದ್ದು, ನಾನೇ ಮಾಡ್ತಿದ್ದೆ.
ಇವಾಗ ಇಮ್ಮಿಡಿಯೇಟ್ ಆಗಿ ನಿಮ್ಮಲ್ಲಿ ದುಡ್ಡಿಲ್ವಾ? ಅರ್ಥ ಆಗ್ತಾ ಇಲ್ಲ. ಯಾರು ಕನ್ವೆ ಮಾಡ್ಬೇಕು ನೀವು?
ಸರ್, ಏನು
Who is DHO? ಏ DHO ಅಂತ ಕರೀರಿ.
ಫೋನ್ ಮಾಡಿ. DH ಯಾರು? ಶ್ರೀನಿವಾಸ್ ಅಂತ ಇದ್ದಾರೆ, ಶ್ರೀನಿವಾಸ್ ಅಂತ ಇದ್ದಾರೆ.
ಅವರೇ ಮಾಡ್ತಾರೆ.
ಇಲ್ಲಿ DHO ಯಾರು?
ಮೇಡಮ್
ಇಲ್ಲ ಮೇಡಮ್ ಸರ್, ಸ್ವಲ್ಪ ಬಾ ಹಿಂದಕ್ಕೆ, ನಮಗೆ ಜಾಗ ಇಲ್ಲ, ಉಂಟುಕೊಂಡು ಹೋದ್ರೆ
ಮೇಡಮ್, ಇದು ಪಬ್ಲಿಕ್ ಅಲ್ಲಿ ಹಿಂಗೆ ಹಿಂಗೆ ಕೊಡೋದು, ಹಿಂಗೆ ತಗೊಂಡೋಗ್ತೀರಾ? ಒಂದು ಕವರ್ ಹಾಕೊಡೋಕ್ಕಾಗಲ್ವಾ? ಏನು ಕೆಲಸ DHO ಮಾಡ್ತೀರಿ ನೀವು? ಎಷ್ಟು ಕೋಟಿ ಆಗುತ್ತೆ ಕವರ್ ಮಾಡೋಕ್ಕೆ?
ಶ್ರೀನಿವಾಸ್.
ಅರ್ಥ ಆಗುತ್ತೆ ನಿಮಗೆ?
DHO Kolar Srinivas ಅಂತ.
ಆ ಜನ ಕೈಯಲ್ಲಿ ಗಲೀಜು ಇರುತ್ತೆ, ಹಂಗೆ ಹಾಕ್ಕೊಡ್ತಾರೆ, ಅರ್ಧ ತಿಂತಾರೆ.
ಕೇರ್ ಮಾಡ್ಕೊಳಲ್ಲ ನೀವು.
ಹೆಂಗ್ ಮಾಡ್ಬೇಕು?
ಅಲ್ಲಪ್ಪ, ನೀವು ನೀವೆಲ್ಲ ಹಂಗಂದ್ರೆ ಒಬ್ರು ನೋಡ್ಕೊಂಡ್ರೆ ಸಾಕಲ್ಲ.
What is problem?
ನೀನೇನು ಹೇಳಿದ್ಯಾ? ಈ ಥರ ಕವರ್ ಕೊಡ್ಬೇಕು ಅಂತ ಎಲ್ಲಿ ಹೇಳಿದ್ಯಾ? ತೋರಿಸು, ಕೊಡು, ಲೆಟರ್ ಕೊಡು. ಯಾರು ಡೈರೆಕ್ಷನ್ ಕೊಟ್ಟಿದ್ಯಾ? ಯಾರು AM?
Doctor Surendra ಅಂತ ಸರ್, ಇವ್ರು ಇನ್ಚಾರ್ಜ್.
ಹಾಂ, ಯಾಕೆ ಮಾಡಿಲ್ಲ? ಏನು ಆಕ್ಷನ್ ತಗೊಂಡಿದ್ದೀರ ಇದ್ಮೇಲೆ? ಓಪನ್ ಕೊಡ್ತಾ ಇದಾರೆ ನೀವು. 14 ವರ್ಷ ಇಲ್ಲೇ ಇದ್ದಾರೆ ಅವರು. ಅವ್ರಿಗೆ ಬೇಸಿಕ್ ಗೊತ್ತೇ ಇಲ್ಲ. 14 ವರ್ಷ ಇದ್ದೀನಿ ನಾನು.
30 ವರ್ಷ ಅವರು ಇಲ್ಲೇ ಇದ್ದಾರೆ ಸರ್.
ಇರಲಿ, ಅದು ನಮ್ಮ ಸಂಬಂಧ ಇಲ್ಲ. ಇದೆಲ್ಲ ಹಿಂಗೆ ಇಟ್ಕೊಂಡು ಕೈಯಲ್ಲಿ ಗಲೀಜು ಆಗಲ್ವಾ? ಏನಮ್ಮ, ಮಾತ್ರೆ ಕೊಡಕ್ಕೆ ನಿಮ್ಗೆ ಏನಾಗುತ್ತೆ? ಎಷ್ಟು ದಿವಸ ಆಗಿದೆಯೋ ಇದೆಲ್ಲ ಸುತ್ತ ಹಂಗೆ ಹಾಕಿ. ಏನು ಮಾತ್ರ ಇದು? ಹಾಂ,
ರೆಗ್ಯುಲರ್.
ತುರ್ಕಿದೆಯಾ? ಇದೇನಕ್ಕೆ ಯೂಸ್ ಮಾಡೋದಮ್ಮ? ರೆಗ್ಯುಲರ್ ಕೊಡ್ತಾ ಇದ್ದೀರಾ?
ಸುಮಾರು ಮೆಡಿಸಿನ್ಸ್ ಇಲ್ಲ ಸರ್, ಸ್ಕಿನ್ದು.
ಸಾಹೇಬ್ರು ಹೇಳಿ ಕೇಳಬೇಕು, ಅವ್ರು ಹೇಳೋದೇನು.
ಸ್ಕಿನ್ ಡಿಸೀಸ್ ಬಂದರೆ ಸುಮಾರು ಮೆಡಿಸಿನ್ಸ್ ಇಲ್ಲ. ಗೌರ್ಮೆಂಟ್ ಸಪ್ಲೈ ಇಲ್ಲ ಅಂತ ಹೇಳ್ತಾರೆ. ಎಲ್ಲ ಪ್ರೈವೇಟ್ ನರ್ಸಿಂಗ್ ಹೋಗ್ಬೇಕು.
ಇಳಿದಿರಿ ಅಲ್ಲಿ ಅಲ್ಲಿ ಇಳಿದು ನೋಡಿ, ಅದೆಲ್ಲ ನೋಡಿದ್ರು.
ಇದೆ.
ಟಾಯ್ಲೆಟ್ ನೋಡಿ, ಇವರು ಹೆಲ್ತ್ ಲೇಡಿ ಅಲ್ಲಿ ಕರೆದ ಹೇಮಂಗೆಲ್ಲ ಬೈದೆ
ಇದು ಎಕ್ಸ್ಪೈರ್ ಆಗಿದೆ, ಯಾಕೆ ಇಟ್ಕೊಂಡಿದ್ದೀರಿ ಇಲ್ಲಿ? May 24 ಹೋಗ್ಬಿಟ್ಟು ನೀವೆಲ್ಲ
ಕೊಡಬೇಕು.
ಯಾಕೆ ಇಟ್ಕೊಂಡಿದ್ದೀರಿ?
ಸ್ವಲ್ಪ ತಡೀರಿ ಯಜಮಾನ್ರೆ, ಸ್ವಲ್ಪ ತಡೀರಿ. ಸರ್ಕಾರ ಏನೋ ಬಂದು ವಿಸಿಟ್ ಮಾಡಿದ್ದಾರೆ, ಸ್ವಲ್ಪ ತಡೀರಿ.
ಪ್ರೇಮ, ನೀವು ನೋಡಲ್ಲ.
ಹಾಕಿದ್ದೀನಿ ನೋಡ.
ಈ ಮೇ 24.
ಬೆಳಗ್ಗೆ 5 ಗಂಟೆಗೆ ಹಾಕಿದ್ದೀನಿ.
ತಗೊಳ್ಳಿ. ಇದೆಲ್ಲ 26. ಆಯ್ತು, ಇದು ನೋಡಿಲ್ಲ ಪ್ರೇಮ, ನೋಡಿಲ್ಲ ಇದು. ಪ್ರೇಮ ನೋಡಕ್ಕೆ ಇಷ್ಟ ಇಲ್ಲ. 14 ವರ್ಷ ಎಕ್ಸ್ಪೀರಿಯನ್ಸ್, ನಿಮ್ಗೆಲ್ಲ ಗೊತ್ತಿದೆ.
ಸೀರಿಯಸ್ ಆಗಿ ಮಾತಾಡಿ ಸಾಹೇಬ್ರ ಜೊತೆ ಹೆಂಗ್ ಮಾತಾಡ್ಬೇಕು ಸೀರಿಯಸ್ ಆಗಿ ಮಾತಾಡಿ. ಯಾರೋ ಫ್ರೆಂಡ್ಗಳ ಜೊತೆ ಮಾತಾಡ.
ಏನು ಯಾಕೆ ಹಂಗೆ ಹೇಳ್ತೀರಾ ಅಂತ ನನಗೆ ನಮ್ಮನೆಗೆ ತಗೊಂಡಿದ್ದೀನ. ಗೌರ್ಮೆಂಟ್ ನಿಮ್ಮ ಪ್ರೈವೇಟ್ ಅಲ್ಲ ಇದು, ಪಬ್ಲಿಕ್ ಪ್ರಾಪರ್ಟಿ ಇದೆಲ್ಲ. ನೆಟ್ಟಿಗೆ ಮಾಡ್ಬೇಕು ಎಲ್ಲರೂ ನಾವು. ಇದು ಬರ್ಕೋ 5.
ಒಂದು 5 ನಿಮಿಷ ಬಿಡಿ, 5 ನಿಮಿಷ ಬಿಟ್ಟು ಇದು ಮಾಡಿ.
ತಾಯಿ ನಿಮ್ದೆಲ್ಲ 14 ವರ್ಷ, 15 ವರ್ಷ ಏನಿಲ್ಲ, ಏನು ನೋಡಲ್ಲ ಅವ್ರು. ತಾಲೂಕು PHO ಅವರು, ನಾನು ಹೇಳಿದ್ದೀನಿ. ಮೇಡಮ್, ನೀವು ಹೇಳೋದು ಎಕ್ಸ್ಪೈರಿ ಮಾತ್ರೆಗಳು ಮಾರಕ.
ಒಂದ್ ಟೈಮ್ ಊಟ ಎಕ್ಸ್ಪೈರ್ ತಿನ್ನಲ್ಲ. ಹೊಟ್ಟೆ ಕಟ್ಟಕ್ಕೆ.
ಏ ಮರಿ, ಇನ್ಸ್ಪೆಕ್ಟರ್ ನಂಬರ್ ಇದೆಯಾ ಸತೀಶ್ದು? ಬಿಡು, ಫೋನ್ ಮಾಡ್ಕೊಡ್ತೀನಿ.